ತಂತ ಮಗನ ಕರ್ಣನು ಅಂಬಿಗರ ಕೈಗೆ ಸಿಕ್ಕವನು. ಅತ್ತಮ್ಮ, ಕರ್ಣನ ಕೇಳತ್ತಮ್ಮ. ಕಲಿತಿಹ ವಿದ್ಯೆ ಆ ಪರಶುರಾಮರಲ್ಲಿ ಸೇರಿಕೊಂಡಿಹ ಕೌರವರ ದಂಡಿನಲ್ಲಿ. ಕಲಿತಿಹ ವಿದ್ಯೆ ಆ ಪರಶುರಾಮರಲ್ಲಿ ಸೇರಿಕೊಂಡಿಹ ಕೌರವರ ದಂಡಿನಲ್ಲಿ. ತೊಟ್ಟ ಬಾಣ ತೊಡಬೇಡ ಎಂದು ಅತ್ತಮ್ಮ ಚೆನ್ನಾಗಿ ಕೇಳು. ತೊಟ್ಟ ಬಾಣ ತೊಡಬೇಡ ಎಂದು ತೆಗೆದುಕೋ ವಚನ ನೀ ಹೋಗಿ ಎಂದು, ತೆಗೆದುಕೋ ವಚನ ನೀ ಹೋಗಿ ಎಂದು. ಅರ್ಜುನನ ಪ್ರಾಣವನ್ನು ಕೊಡನೋ ಆಡಿಯನು ನಾವು ಪಾಠವ. ಅತ್ತಮ್ಮ, ಅರ್ಜುನನ ಪ್ರಾಣವನ್ನು ಕೊಡನೋ ಆಡಿಯನು ನಾವು ಪಾಠವ. ಓ ದೇವಿ ತುಂಬಿದವಳೇ ಬಿಟ್ಟಂತ ಮಗನು ಕರ್ಣನು ಅಂಬಿಗರ ಕೈಗೆ ಸಿಕ್ಕವನು, ಅಂಬಿಗರ ಕೈಗೆ ಸಿಕ್ಕವನು, ಅಂಬಿಗರ ಕೈಗೆ ಸಿಕ್ಕವನ. ಅಹೋ ಕುಂತಿದೇವಿ,
ಅಳಿಯಂದ್ರೆ
ನೀನು ತುಂಬಿದ ಹೊಳೆಯಲ್ಲಿ ಬಿಟ್ಟು ಬಂದ ಮಗನೇ ಅಂಬಿಗರ ಕೈಯಲ್ಲಿ ಸಿಕ್ಕನು.
ಅಯ್ಯೋ ಪಾಪ ಕೃಷ್ಣ.
ಅತ್ತಮ್ಮ, ಅವನು ಗಂಭೀರ ಪರಶುರಾಮರಲ್ಲಿ ಧನುರ್ವಿದ್ಯೆಯನ್ನು ಕಲಿತು ಹುಂಬನಾದ ಕೌರವರ ದಂಡಿನಲ್ಲಿ ಸೇರಿಕೊಂಡು ಕರ್ಣ ಕರ್ಣ ಎಂಬ ಹೆಸರಿನಿಂದ ಮೆರೆಯುವ ಆ ಕಲಿ ಕರ್ಣನೇ ನಿನ್ನ ಮಗನು.
ಓಹೋ, ಅಯ್ಯೋ ಪಾಪ.
ಅತ್ತಮ್ಮ, ಸ ಈಗ ಅವನೇ ಅರ್ಜುನನಿಗೆ ವೈರಿಯಾಗಿ ನಿಂತಿರುವನು.
ಅಯ್ಯೋ ಕೃಷ್ಣ, ನನ್ನ ಮಗನಿಗೆ ನನ್ನ ಮಗನೇ ವೈರಿ.
ಅತ್ತಮ್ಮ, ಹೌದು ಅತ್ತಮ್ಮ, ಸದ್ಯಕ್ಕೆ ನೀನು ಕರ್ಣನಲ್ಲಿಗೆ ಹೋಗಿ ತೊಟ್ಟ ಬಾಣ ತೊಡಬೇಡವೆಂದ ವಚನವನ್ನು ತೆಗೆದುಕೊಂಡು ಬಂದರೆ ಅರ್ಜುನನ ಪ್ರಾಣ ಉಳಿಯುತ್ತದೆ.
ಹೇಗೆ ಕೃಷ್ಣ ಹೀಗಾದರೆ? ಕರ್ಣನಲ್ಲಿಗೆ ಹೋಗಿ ಓಹೋ ಕೃಷ್ಣ,
ಅತ್ತಮ್ಮ, ಇದು ಎಂದಿಗೂ ಸುಳ್ಳು ಹೇಳುವ ಮಾತಲ್ಲ.
ಅಯ್ಯ ನೀನು ಸುಳ್ಳು ಹೇಳುವುದಿಲ್ಲ ಬಿಡು ಕೃಷ್ಣ.
ಜಾಗ್ರತೆಯಿಂದ ಕರ್ಣನಲ್ಲಿಗೆ ಹೋಗಿ ತೊಟ್ಟ ಬಾಣ ತೊಡಬೇಡವೆಂದ ವಚನವನ್ನು ತೆಗೆದುಕೊಂಡು ಬಾರಮ್ಮ ಅತ್ತಮ್ಮ.
ಇಷ್ಟೇ ಅಲ್ಲ ಕೃಷ್ಣ, ಏ ಇದೇನು ದೊಡ್ಡ ಮಾತು, ಈಗಲೇ ಹೋಗಿ ವಚನ.
ಅತ್ತಮ್ಮ, ಅತ್ತಮ್ಮ.
ಕೃಷ್ಣ, ನೀನೇನೋ ಹೇಳಿದೆ ಹೋಗಿ ವಚನ ತೆಗೆದುಕೊಂಡು ಬಾ, ತೊಟ್ಟ ಬಾಣ ತೊಡಬೇಡ ಎಂದು, ಹೌದಲ್ಲವೇ?
ಹ, ಹೌದು ಅತ್ತಮ್ಮ.
ಚಿಕ್ಕವಳಿರುವಾಗ ಮಾಡಿದ ತಪ್ಪಿಗೆ ಚಿಕ್ಕ ಕೂಸನ್ನು ಒಗೆದ ನೀನು ಎಂದಿಲ್ಲದ ತಾಯಿ ಹಿಂದೇಗೆ ಬಂದೆ ಎಂದು ಕರ್ಣನು ಕೇಳಬಹುದಲ್ಲವೇ?
ಹಾ ಕೇಳುವನು ಅತ್ತೆಮ್ಮ, ಅವನು ಖಂಡಿತವಾಗಲು ಕೇಳುವನು.
ಏನು ಮಾಡಲಿ ಕೃಷ್ಣ, ಇತ್ತ ಬಾವಿ ಇತ್ತ ಬೆಂಕಿ, ಎತ್ತ ಹೋಗಲಿ ನನ್ನ
ಅದಕ್ಕೆ ಅತ್ತೆಮ್ಮ, ನೀನು ಕರ್ಣನಲ್ಲಿಗೆ ಹೋಗಿ ತಾಯಿ ಪ್ರೀತಿಯನ್ನು ಮಮತೆಯನ್ನು ತೋರಿಸಿ ಹೇಗಾದರೂ ಮಾಡಿ ಉಪಾಯದಿಂದ ವಚನವನ್ನು ತೆಗೆದುಕೊಂಡು ಬಂದರೆ ನಾನು ಅರ್ಜುನನ ಪ್ರಾಣವನ್ನು ಉಳಿಸುತ್ತೇನೆ ಅತ್ತೆಮ್ಮ.
ಎಂಥ ಇಕ್ಕಟ್ಟಿಗೆ ಸಿಗಾಕಿದೆ ಕೃಷ್ಣ ನೀನು.
ಹೌದು ಅತ್ತೆಮ್ಮ, ನೀನು ಚಿಕ್ಕವಳಿರುವಾಗ ಮಾಡಿದ ತಪ್ಪಲ್ಲವೇ?
ಹೌದೌದು, ಇದು ಒಂದು
ನೀನು ಮಾಡಿದ ತಪ್ಪನ್ನು ನೀನೇ ಅನುಭವಿಸಬೇಕು, ನೀನೇ ಕರ್ಣನಲ್ಲಿಗೆ ಹೋಗಬೇಕು,
ಹೌದು ಕೃಷ್ಣ.
ಅದನ್ನು ನೀನೇ ಸರಿಸ ಸರಿಪಡಿಸಬೇಕು ಅತ್ತೆಮ್ಮ.
ಆಗಲೇ ಕೃಷ್ಣ, ನಾನಿನ್ನು ಹೋಗಿ ಬರುವೆನು, ನನಗೆ ಅಪ್ಪಣೆಯನ್ನು ದಯಪಾಲಿಸು.
ಸಂತೋಷದಿಂದ ಹೋಗಿ ಬಾ ತಾಯಿ, ಹೋಗಿ ಬಾ ತಾಯಿ, ಸೌಖ್ಯಪ್ರದಾಯಿ.
ಬಳಿರೇ ಬಳಿಬಳಿರೇ ಎಲೈ ಸಾರಥಿ, ಅತ್ತ ಕಡೆಯಿಂದ ಸತ್ಯವಂತೆಯಾದ ಒಬ್ಬ ಮಾತೆ ಬರುತ್ತಿರುವಳು, ಯಾರಿರಬಹುದು?
ಹೋದಿ. ಹ,
ಇರಲಿ ಇರಲಿ, ಹತ್ತಿರಕ್ಕೆ ಬರಲಿ, ಮಾತಾಡಿಸೋಣ. ಏಕೋ ಆಗುವುದು ಎನ್ನ ಮನದೊಳು ಸಂತೋಷದ ಕ್ಷಣ.
ಹೌದು ದೇವ.
ಹೌದು ಸಾರಥಿ.
ಹೇಗದೆ ದೇವ?
ಅಹೋ ಅಮ್ಮಯ್ಯ,
ಅಪ್ಪ ಮಗನೇ, ನಾನು ಯಾರೆನ್ನುವುದು ನಿನಗೆ ಗೊತ್ತಾಯ್ತೇನಪ್ಪ?
ಅಮ್ಮಯ್ಯ, ನೀನ್ಯಾರೆಂಬುದು ಗೊತ್ತಾಗಲಿಲ್ಲ ಮಾತೆ, ತ್ರಿಲೋಕ ಪ್ರಖ್ಯಾತೆ.
ಕಂದ, ನಾನು
ಅಮ್ಮಯ್ಯ, ನೀನು
ನಾನು
ನೀನು ಯಾರು ಮಾತೆ?
ನಾನೇ ನಿನ್ನ ಅಡೆದ ತಾಯಿ.
ಸಾರಥಿ, ಈ ತಾಯಿ ಬಿಸಿಲಿನ ಬೇಗೆಯಿಂದ ಬಾಯಾರಿ ಬಂದು ದಣಿವರಿದು ಗಾಬರಿಯಿಂದ ನೀನೇ ನನ್ನ ಮಗನು, ನಾನೇ ನಿನ್ನ ತಾಯಿ ಎಂದು ಸಂಬೋಧಿಸಿದವಳು.
ಹ, ಹೌದೇನು ದೇವ?
ಇರಲಿ, ಮತ್ತೊಮ್ಮೆ ಮಾತಾಡಿಸೋಣ.
ಹ,
ಅಹೋ ಅಮ್ಮಯ್ಯ, ನೀನ್ಯಾರೆಂಬುದು ಗೊತ್ತಾಗಲಿಲ್ಲ ತಾಯಿ, ಸೌಖ್ಯಪ್ರದಾಯಿ.
ನಾನು ನಿನ್ನ ಹಡೆದ ತಾಯಿ.
ಅಮ್ಮಯ್ಯ, ಹಾಗಾದರೆ ನಿನ್ನ ಹೆಸರೇ ನಮ್ಮ ತಾಯಿ ಸೌಖ್ಯಪ್ರದಾಯಿ.
ನನ್ನ ಹೆಸರು
ನಿನ್ನ ಹೆಸರೇನು ಮಾತೆ?
ಅದೇ ನನ್ನ ಹೆಸರು
ನಿನ್ನ ಹೆಸರೇನು ಮಾತೆ?
ನನ್ನ ಹೆಸರು ಕುಂತಿದೇವಿ.
ಪಾಂಡವರ ಜನನಿ ಕುಂತಿದೇವಿ, ನೀನೇ ನಮ್ಮ ತಾಯಿ.
ಪಾಂಡವರಿಗೂ ತಾಯಿ ನಾನೇ, ನಿನ್ನ ಹಡೆದ ತಾಯಿ ಕೂಡ ನಾನೇ.
ಅಮ್ಮಯ್ಯ, ಅಮ್ಮಯ್ಯ, ನನ್ನ ತಂದೆ ತಾಯಿಯರು ಬೇರೆ ಇರುವರು, ಅವರು ಯಾರೆಂಬುದು ನಿನಗೆ ತಿಳಿದಿಲ್ಲವೇನ ಮಾತೆ?
ಅಂದ ಕೃಷ್ಣ ಕರ್ಣ ಮಗನೇ, ನಾನೇ ನಿನ್ನ ಹಡೆದ ತಾಯಿ.
ಅಮ್ಮಯ್ಯ, ಇಲ್ಲ ತಾಯಿ.
ಹಡೆದವಳು ನನಗೆ ಗೊತ್ತಿಲ್ಲದ ಇನ್ಯಾರು ಗೊತ್ತಿರುತ್ತಾರೆ?
ಅಮ್ಮಯ್ಯ, ಭೀಷ್ಮರ ರಥಕ್ಕೆ ಮಹಾಸಾರಥಿಯಾಗಿರುವ ಅತಿರಥನು ನನ್ನ ತಂದೆಯಾಗಿರುವನು. ಅಮ್ಮಯ್ಯ,
ನಾನು ನಿನ್ನನ್ನು ಒಗೆದು ಬಂದಿದ್ದೇ ತಪ್ಪಾಯ್ತು.
ತಾಯಿ ಜನನಿ,
ಕರ್ಣ, ಆದರೆ ನೀನು ನನ್ನ ಮಗನು.
ಮಮತೆಯಿಂದ ಮುದ್ದಾಡಿ ತಾಯಿಯ ವಾತ್ಸಲ್ಯವನ್ನು ಧಾರೆ ಎರೆದ ಆ ನನ್ನ ರಾಧಮ್ಮಳು ನನ್ನ ತಾಯಿಯಾಗಿರುವಳು. ತಾಯಿ, ನೀನು ಹೇಗೆ ನನ್ನ ತಾಯಿಯಾಗುವೆ?
ಇಲ್ಲ ಇಲ್ಲ ಕರ್ಣ, ನಾನೇ ನಿನ್ನ ಹಡೆದ ತಾಯಿ.
ನಾನು ಹೇಗೆ ನಂಬಲಿ ಮಾತೆ?
ನೀನು ನನ್ನ ಮಗನು, ಧರ್ಮರಾಯನಿಗಿಂತಲೂ ಹಿರಿಯವನು.
ಹಾ ಹಾ
ಧರ್ಮರಾಯ, ಭೀಮ, ಅರ್ಜುನರು ನಿನಗೆ ಅಣ್ಣ ತಮ್ಮಂದಿರಾಗಬೇಕು.
ಮಾ ತಾಯಿ, ಹಾಗಾದರೆ ಪಂಚ ಪಾಂಡವರೈದು ಮಂದಿ ನನ್ನ ತಮ್ಮಂದಿರಾಗಬೇಕೆ ನಮ್ಮ
ನಿನ್ನ ಜನನದಿ ನಡೆದ ಘಟನೆಯ, ನಿನ್ನ ಜನನದಿ ನಡೆದ ಘಟನೆಯ ಕರ್ಣನೇ ತನಯ ಮದುವೆಯು ಆಗದ ಮುನ್ನ ಹಡೆದೆನು ನಾನಿನ್ನ, ಜನರ ಅಪವಾದಕ್ಕೆ ಹೆದರಿ ನೊಂದೆನ ನಾ ಬರೆ. ಮದುವೆಯು ಆಗದ ಮುನ್ನ ಹಡೆದೆನು ನಾನಿನ್ನ, ಜನರ ಅಪವಾದಕ್ಕೆ ಹೆದರಿ ನೊಂದೆ ನಾನಾ ಬರೆ. ಹರಿವ ನದಿಯೊಳು ಹಾಕಿದೆ ನಿನ್ನ, ಹರಿವ ನದಿಯೊಳು ಹಾಕಿದೆ ನಿನ್ನ, ಎಂದು ಕಂಡೆ ನಾನಿನ್ನ. ತನಯ ಆಲಿಸೆನ್ನ ನುಡಿಯ, ತನಯ ಹೇಳು ತಾಯಿಯ ಹಿತ ನುಡಿ. ಆ ಕರ್ಣ,
ಅಮ್ಮಯ್ಯ,
ಸತ್ಯ ವಿಚಾರವನ್ನು ಹೇಳುವೆನು, ಚಿತ್ತ ಬಿಟ್ಟು ಕೇಳು.
ಅದೇನು ಚೆನ್ನಾಗಿ ಹೇಳು ಮಾತೆ.
ನಾನು ಚಿಕ್ಕವಳಿರುವಾಗ ದುರ್ವ್ಯಾಸ ಮುನಿಯು ಹೇಳಿಕೊಟ್ಟಂಥ ಮಂತ್ರ ಸುಳ್ಳು ನಿಜವೋ ತಿಳಿದುಕೊಳ್ಳಬೇಕೆಂದು ಸಂಧ್ಯಾ ಸಮಯದಲ್ಲಿ ನದಿಗೆ ಹೋದೆನು. ಸೂರ್ಯನ ಮಂತ್ರವನ್ನು ಜಪಿಸಿದೆನು.
ಹೌದೇ ಮಾತೆ?
ತಕ್ಷಣವೇ ನನಗೆ ಗರ್ಭೋತ್ಪತ್ತಿಯಾಯಿತು.
ಹಾ.
ಆಗ ಗಂಡನಿಲ್ಲದೆ ಕುಂತಿ ಮಗನನ್ನು ಹೇಗೆ ಅಡೆದಳು ಎಂದು ಜನರ ಅಪವಾದಕ್ಕೆ ಗುರಿಯಾಗಬೇಕಿತ್ತು.
ಹೌದು ಮಾತೆ.
ಆದ ಕಾರಣ ಚಿಕ್ಕವಳಿರುವಾಗ ತುಂಬಿದ ಹೊಳೆಯಲ್ಲಿ ಕೂಸಿದ್ದ ನಿನ್ನನ್ನು ಏನೂ ತಿಳಿಯದೆ ಒಗೆದು ಬಂದು ಬಿಟ್ಟೆನು.
ಹೌದೇ ತಾಯಿ?
ಅಂದು ಕೂಸಿದ್ದಾಗ ಒಗೆದ ನಿನ್ನನ್ನು ಈಗ ಬೆಳೆದು ದೊಡ್ಡವನಾದ ಮೇಲೆ ನಿನ್ನನ್ನು ನೋಡಿ
ಹಾ.
ನಿನ್ನನ್ನು ನೋಡಿದ ಕೂಡಲೇ ನನ್ನ ಮನಸ್ಸು ಸಂತೋಷವಾಯಿತು.
ಹೌದು ಮಾತೆ.
ಕಂದ, ನೀವು ಆರು ಮಂದಿ ಅಣ್ಣ ತಮ್ಮಂದಿರು ಕಂಡಿಯ ಕಂದ, ನಿನ್ನ ನೋಡಿ ಆಯ್ತು ಮನಕ್ಕಾನಂದ.
ಅಮ್ಮಯ್ಯ, ಬಳಿರೇ ಬಳಿರೇ ಸಾರಥಿ,
ಭೂಪತಿ.
ಇಂದಿಗೆ ನಾನೇ ಧನ್ಯ, ನಾನೇ ಕೃತಾರ್ಥ, ನಾನೇ ಭಾಗ್ಯವಂತ ಎಂದು ಎನ್ನ ಆಡಿದ ತಾಯಿಯ ದರ್ಶನವಾಯಿತು.
ಹಾ. ಹಾ.
ನಮೋ ನಮೋ ಜನನಿ, ನಿಮ್ಮ ಪಾದಕ್ಕೆ ವಂದಿಸುವನು, ನನ್ನನ್ನು ಆಶೀರ್ವದಿಸು ತಾಯಿ.
ಐಶ್ವರ್ಯ ಮಸ್ತು ಮೇಲಕ್ಕೇಳು.
ಅಮ್ಮಯ್ಯ, ಅಹೋ ಅಮ್ಮಯ್ಯ,
ಕಂದ,
ಎಷ್ಟು ದಿನ ಪರ್ಯಂತರ ನನ್ನನ್ನು ನೀಚ ಕುಲದಲ್ಲಿ ಹುಟ್ಟಿದವನೆಂದು ಮಾತು ಮಾತಿಗೆ ವೀರನು ನಗುತ್ತಾ ವಾಚಿಸುವುದಂ ಕೇಳಿ ಅಮ್ಮಯ್ಯ,
ಮಗನೇ,
ಥು ಎನ್ನ ಬಾಳ್ವೆ ಸುಡಲೆಂದು ಕೆದರೆತ್ತಿಕೊಂಡು ಅಡ್ಡಾಡುತ್ತಿದ್ದ ಈ ನನ್ನ ಮುಖವನ್ನು ಭೂತಲಕ್ಕೆ ತಗ್ಗಿಸುತ್ತಿದ್ದೇನೆ ಮಾತೆ.
ಅಯ್ಯೋ ಪಾಪ ಕರ್ಣ,
ಅಮ್ಮಯ್ಯ, ಇದುವರೆಗೂ ತಿಳಿಯಲಿಲ್ಲ ನನ್ನಯ ಜನ್ಮದ ಮರ್ಮ. ಅಮ್ಮಯ್ಯ, ಇಂದಿನ ಜನ್ಮದಲ್ಲಿ ತಂದೆ ತಾಯಿಯನ್ನು ನಿಂದಿಸಿದ ಕರ್ಮಿ ನಾನಾಗಿರಬೇಕೆಂದು ತಿಳಿದುಕೊಂಡಿದ್ದೇನೆ ಮಾತೆ.
ಕಂದ,
ಅಮ್ಮಯ್ಯ, ಆದದ್ದಾಯಿತು, ನೀನಿಲ್ಲಿಗೆ ಬಂದ ಕಾರಣವೇನಮ್ಮ?
ಕರ್ಣ,
ನನ್ನಯ ಹಡೆದಮ್ಮ.
ಕರ್ಣ, ಹೌದು, ನಾನು ಬಂದ ವಿಚಾರವನ್ನೇ ಮರೆತು ಬಿಟ್ಟೆನು.
ಅಮ್ಮಯ್ಯ, ಹೌದೇ ಮಾತೆ?
ಕರ್ಣ, ಹಾಗಾದರೆ ನಾನು ಬಂದ ವಿಚಾರವನ್ನು ಹೇಳಲೇ?
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಎನ್ನಯ ಜೊತೆ ಬಾಸುತ್ತಲೇ ಕಂದ ನೀನೆ ಎನ್ನ ಪ್ರೇಮ ಕುವರನೇ.
ಎನ್ನಯ ಜೊತೆ ಬಾಸುತ್ತದೆ ಮತಿವಂತ ಕರ್ಣನೇ, ರವಿಯವರ ಕಂದ ನೀನೆ ತೋರನೆ. ಅಣ್ಣ ತಮ್ಮರು ಒಗ್ಗಟ್ಟಾದರೆ, ಅಣ್ಣ ತಮ್ಮರು ಒಗ್ಗಟ್ಟಾದರೆ ಬಾರದು ನಮಗೆ ತೊಂದರೆ. ತನಯ ಆಲಿಸೆನ್ನ ನುಡಿಯ ತನಯ ಅ, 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 ಕೇಳು ತಾಯಿಯ ಹಿತ ನುಡಿಯ. ಕರ್ಣ,
ಅಮ್ಮಯ್ಯ.
ಈಗ ನಾನು ಹೇಳಿದಂತೆ ನೀನು ನನ್ನ ಹಿಂದೆ ಬಂದು ಬಿಟ್ಟರೆ ಆ ಕುನ್ನಿ ಕೌರವನಿಂದ ಬರಬೇಕಾದ ರಾಜ್ಯವನ್ನೆಲ್ಲ ನಾವು ಪಡೆದುಕೊಂಡು ಬಿಟ್ಟರೆ ಏ ಧರ್ಮರಾಯನು ರಾಜನಾಗಿ ಮೆರೆಯುವುದು.
ಹಾ. ಅಮ್ಮಯ್ಯ. ಹಾ.
ನೀನು ರಾಜನಾಗಿ ಮೆರೆಯಬಹುದು, ಧರ್ಮರಾಯನಿಗೆ ಸೇನಾಧಿಪಟ್ಟವನ್ನು ಕಟ್ಟಬಹುದು, ಭೀಮನಿಗೆ ಪಾರ್ಪಾಶಸ್ತ್ರವನ್ನು ತೊಡಿಸಬಹುದು, ನಕುಲ ಸಹದೇವರಿಗೆ ಚಿಕ್ಕ ಚಿಕ್ಕ ಕೆಲಸಗಳನ್ನು ನೆನಪಿಸಬಹುದು.
ಹೌದೇ ಮಾತೆ?
ನೀವಾರು ಮಂದಿ ಅಣ್ಣ ತಮ್ಮಂದಿರು ಒಂದಾಗಿ ಬಿಟ್ಟರೆ ಕರ್ಣ, ಆ ಕುನ್ನಿ ಕೌರವನು ನಮ್ಮನ್ನೇನು ಮಾಡಲು ಸಾಧ್ಯವಿಲ್ಲ.
ಅಮ್ಮಯ್ಯ.
ಕಂದ, ಈ ಮಾತು ಕೇಳಿ ಎನ್ನ ಹಿಂದೆ ಬಾ ಕಂದ, ಆಗೋದು ಎನ್ನ ತಾಯಿಗೆ ಆನಂದ.
ಅಮ್ಮಯ್ಯ. ಅಹೇ ಮಾತೆ, ತಾಯಿ ಜನನೇ.
ಮಗನೇ. ಕಂದ.